ಹಾಯ್, ಹಲೋ, ನಮಸ್ತೆ, welcome to my YouTube channel.
ಇದೆಲ್ಲ ಹುಣಸೆ ಹಣ್ಣು ಉಂಟಾ?
ಆ
ಹುಣಸೆ ಹಣ್ಣು.
ಹುಣಸೆಹಣ್ಣು, ಹೌದು. ನಾವೀಗ ಹೋಗ್ತಾ ಇರೋದು ರಂಗರಾಯನ ದೊಡ್ಡಿ ಲೇಕ್ ಅಂತ ಹೇಳಿ.
ಇದು ಹಳ್ಳಿ ಅಲ್ಲ?
ಹೌದಿಯಾ? ಎಷ್ಟು ಜನ ಇಲ್ಲಿಯಾ?
ಐನೂರು ಮೀಟರ್.
ಐನೂರು ಮೀಟರ್. ಬಂಡೆ ನೋಡು, ಏನ್ ಸಖತ್ತಾಗಿದೆ ಅಂದ್ರೆ ಒಂದೇ ಬಂಡೆ ತರ ಅಲ್ಲ, ದೊಡ್ಡದು
ಹ್ಮ್.
ಮಸ್ತಿದೆ. ಆ ಮತ್ತೆ ಎಂತ ಮಗ
ನೋಡು, ಪ್ರೇಮಿಗಳೆಲ್ಲ ಕೆತ್ತನೆ ಮಾಡಿದ್ದಾರೆ.
ಪ್ರೇಮಿಗಳ ಆ ಇದೇ ಬಂತಲ್ಲ, ಇಲ್ಲೇ ಅಲ್ಲ ಹೋಗೋದು.
ಇದು ದೂರ ಹೋಗ್ತೀಯಾ?
ಬರೀ two kilometres, two point five kilometre ಬಂದಿದ್ದು ಫೈವ್ ಕಿಲೋಮೀಟರ್ ಆಯ್ತು ಅನ್ಸುತ್ತೆ. ಇವತ್ತು ನಾವು ಬಂದಿರೋದು ರಂಗರಾಯನ ದೊಡ್ಡಿ ಲೇಕ್ಗೆ. ಇದು ರಾಮನಗರದಲ್ಲಿದೆ. ರಾಮನಗರ ಹೃದಯ ಭಾಗದಿಂದ ಒಂದು ಎರಡೂವರೆ ಕಿಲೋಮೀಟರ್ ದೂರ ಇರ್ಬೋದು. ನಾವು ಮಾತ್ರ ಇಡೀ ಸುತ್ತಾಕೊಂಡು ಐದು ಕಿಲೋಮೀಟರ್ ಮಾಡ್ಕೊಂಡು ಬಂದೆವು. ನಮ್ಮ ಗೂಗಲ್ ಮ್ಯಾಪ್ ಆ ಥರ ತೋರಿಸ್ತು. ಹೋದಲ್ಲೆಲ್ಲ ಡೆಡ್ ಎಂಡೆ. ಕೊನೆಗೆ ಅಲ್ಲಿ ಇಲ್ಲಿ ಕೇಳ್ಕೊಂಡಂತೂ ರೀಚ್ ಆದ್ವಿ. ಚೆನ್ನಾಗಿದೆ ಲೇಕ್. ಸ್ವಲ್ಪ ಬಿಸಿಲಾಯಿತು ಬಂದಿರೋದು, ಬೆಳಿಗ್ಗೆ ಎದ್ದೇಳಕ್ಕಾಗಲ್ಲ, ಸೋಂಬೇರಿ. ಸೊ ಹಾಗಾಗಿ ಒಂಚೂರು ಲೇಟ್ ಆಯಿತು. ಬಿಸಿಲಿದೆ ಸ್ವಲ್ಪ. ಸಂಜೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಹಾಗೆ ಅಥವಾ ಬೆಳಿಗ್ಗೆ ಬೇಗನೆ ಬರಬೇಕಿತ್ತು. ಬೆಳಿಗ್ಗೆ ಬೇಗನೆ ಬಂದರೂ ಕೂಡ ತುಂಬ ಚೆನ್ನಾಗಿತ್ತು. ಬನ್ನಿ ನೋಡುವ ಹೇಗುಂಟು ಅಂತೇಳಿ. ಅಲ್ಲಲ್ಲಿ ಪ್ಲಾಸ್ಟಿಕ್ ಮತ್ತು ಬಾಟಲ್ಸ್ ಎಲ್ಲ ಬಿದ್ಕೊಂಡಿತ್ತು. ಸೊ ಕ್ಲೀನಿಂಗ್ ಆಗಿಲ್ಲ ಅನ್ಸುತ್ತೆ ಇನ್ನು. ಅದು ಬಿಟ್ಟರೆ ಕೆರೆ ತುಂಬ ಚೆನ್ನಾಗಿದೆ. ಇದು ನಾವೇ ಎಲ್ಲ ಹಾಕಿರೋದು, ಈ ಕಸಗಳನ್ನೆಲ್ಲ ತಂದು ತಿನ್ನೋದು, ಅಲ್ಲೇ ಅಲ್ಲೇ ಹಾಕಿ ಬರೋದು. ಹಾಗೆ ತಾವರೆ ಕೂಡ ಗಿಡಗಳಿದೆ ಅಲ್ಲಿ. ಆ್ಯಕ್ಚುಲಿ ವಿಡಿಯೋದಲ್ಲಿ ಇನ್ನೂ ಮಸ್ತಾಗಿ ಕಾಣಿಸ್ತಾ ಇದೆ ಅಲ್ಲ ಭವಿ?
ಹ್ಮ್.
ಜಸ್ಟ್ ಈ ಬೆಟ್ಟನ ಸ್ವಲ್ಪ ಹತ್ಕೊಂಡು ಬಂದೆ ಆಯ್ತಾ, ಮೇಲೆವರೆಗೆ ಹತ್ತಲಿಲ್ಲ, ಯದ್ವಿನ ಹಿಡ್ಕೊಂಡು ಹತ್ಲಿಕ್ಕೂ ಕೂಡ ಆಗುದಿಲ್ಲ. ಸೊ ಇಲ್ಲಿಂದ ಚಂದ ಕಾಣ್ತದೆ ವ್ಯೂ, ಹಿಂಗೆ ಉಂಟು ನೋಡಿ. ಇಲ್ಲಿ ನೋಡಿ ಇವಳು. ಅದೇ ಒಂದು ಹಾಯ್ ಮಾಡು, ಹಾಯ್ ಮಾಡು ಮಗ. ಇದು ನನ್ನ ತಮ್ಮ ಆಯ್ತಾ. ನೀ ಎಂತ ಅಡಗುದು, ಬಾ ಈಚೆ. ಓಯ್,
ಹಾಯ್ ಮಾಡು, ಹಾಯ್ ಮಾಡು.
ಎಂತ ನಾಚಿಕೆ ಆಗ್ತದೆ ನಿಂಗೆ?
ಬೇಡ, ನಿಂದ್ರಲ್ಲಿ ಸಾವಿರ ಸಬ್ಸ್ಕ್ರೈಬ್ ಇದು ಬರ್ತಾರಲ್ಲ,
ಮತ್ತೆ ಯಾಬೋ.
ಹಂಡ್ರೆಡ್ ವ್ಯೂಸ್ ಆಗುವಾಗ.
ಹಾ ಹಾ,
ಚಪ್ಪ.
ಅಲ್ಲಿ ಇನ್ನೂ ಲಾಯ್ಕಿರುದು ಭವಿ.
ಮೇಲೆ ಹೋದ್ರಲ್ಲ.
ಭವಿ ಒಮ್ಮೆ ಅಲ್ಲಿ ಹಿಂಗೆ.
ನೋಡಿ ಗಾಯ್ಸ್, ಇವರು ಅಮ್ಮ ಮತ್ತು ಮಗ ಸೇರಿ ಬೆಟ್ಟಕ್ಕೆ ಹತ್ತಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಮಾತ್ರ ಮಗು ಬಿಡ್ತಾ ಇಲ್ಲ.
ನಾವು ವೀಕ್ ಡೇಸಲ್ಲಿ ಹೋಗಿದ್ರಿಂದ ಅಲ್ಲಿ ಅಷ್ಟೊಂದು ಜನ ಇರಲಿಲ್ಲ. ಸೊ ವೀಕೆಂಡಲ್ಲಿ ಬಂದರೆ ಅಲ್ಲಿ ತುಂಬ ಜನ ಬರ್ತಾರಂತೆ. ಅಲ್ಲೊಬ್ರನ್ನ ಮಾತಾಡಿಸಿದಾಗ ಅವರು ಬೋಟಿಂಗ್ ಕೂಡ ಇದೆ ಅಂತ ಹೇಳಿದ್ರು. ಬಟ್ ನಾವು ಹೋದ ದಿನ ಬೋಟಿಂಗ್ ಇರಲಿಲ್ಲ, ಅಷ್ಟೊಂದು ಜನನೂ ಅಲ್ಲಿ ಇರಲಿಲ್ಲ. ನನಗೆ ಸ್ವಲ್ಪ ಹೆದರಿಕೆ ಆಯಿತು ಹತ್ತಲಿಕ್ಕೆ, ಬಟ್ ನನ್ನ ಮಗಳಿಗೆ ಒಂಚೂರು ಹೆದರಿಕೆ ಇಲ್ಲ ಆಯಿತಾ. ನೋಡಿ ಅಲ್ಲಿ ಹೆಂಗೆ ಹೋಗ್ತಾಳೆ ಅಂತೇಳಿ ಹಾರಿಕೊಂಡು ಹಾರಿಕೊಂಡು ಹೋಗುದೆ ಸೀದಾ. ಹತ್ತುವಾಗಲೂ ಹಾಗೆ ಅವಳಿಗೆ ಒಂಚೂರು ಭಯ ಇಲ್ಲ. ನನಗೆ ನಿಜವಾಗ್ಲೂ ಭಯ ಆಯಿತು ಈ ಥರ ಇದನ್ನು ಹತ್ತಕ್ಕೆ. ಇಳಿಯೋದಾದ್ರೂ ಓಕೆ, ಅಷ್ಟು ಹೆದರಿಕೆ ಆಗುದಿಲ್ಲ, ಹತ್ತುವಾಗ ಒಂಥರ ಭಯ ಆಗ್ತದೆ. ಸರಿ, ವಿಡಿಯೋ ಮಾಡು, ಫೋಟೋ ತೆಗಿಬೇಡ. ನೀನು ಸ್ಟೈಲಾಗಿ ನಡಿಬೇಕು. ಸ್ವಿಮ್ಮಿಂಗಿಗೆ ಹೋಗ್ಬೇಕಾ ನಿಂಗೆ? ಸರಿ ಹೋಗು. ವಾಪಸ್ ಮನೆ ಕಡೆ ಹೊರಟೆವು. ಒಳ್ಳೆ ಸುಸ್ತಾಯ್ತು ಹೋಗಿ ಬಂದು, ಆದ್ರೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.